ಕರಡಿ ನೋಡಿ, ಕರಡಿಗೆ ಹಿಂಗೆ ಇರುತ್ತೆ ಕೂದಲು. ನನಗೆ ಯಾಕೆ ಮತ್ತೆ
ಏ ತೊಳಿ, ನಾನು ಇನ್ನೂ ಒಬ್ರು ಅದೆಲ್ಲ ಕ್ಲೀನ್ ಮಾಡಬೇಕು. ಹೋಗಿ ಮಲ್ಗು, ಇವಾಗ ಏನು ಕೆಲಸ ಮಾಡ್ತಾ ಇದೀಯ? ಸುಮ್ಮನೆ ತಾನೇ ಇದೆ.
ಮೇಡಮ್ ಒಂದು ಟಾಸ್ಕ್ ಕೊಟ್ಟಿದ್ದಾರೆ, ಟಾಸ್ಕ್ ಕಂಪ್ಲೀಟ್ ಮಾಡೋಣ. Hi guys, welcome back to my YouTube channel. So ಎಲ್ರಿಗೆ good night ಹೇಳೋಣ, ಗುಡ್ ಮಾರ್ನಿಂಗ್ ಹೇಳೋಣ ಗೊತ್ತಾಗಿಲ್ಲ, ಯಾಕಂದರೆ ಇವಾಗ 12 ಗಂಟೆ ಮೇಲೆ ಆಗಿದೆ. ಯಾಕಪ್ಪ ವಿಷಯದಲ್ಲ ಅಂದರೆ ವರಮಹಾಲಕ್ಷ್ಮಿ ಪೂಜೆ ಮಾಡಬೇಕಲ್ವ, ಹಂಗಾಗಿ ನಮ್ಮ ಮನೆಯಲ್ಲಿ ಎಲ್ಲ ಕೆಲಸ ಆಗೋದು ನೈಟಲ್ಲಿ. ಯಾಕಂದರೆ ಬೆಳಗ್ಗೆ ಟೈಮಲ್ಲಿ ಕೆಲಸಕ್ಕೆ ಹೋಗ್ತೀವಿ, ಯಾಕಂದರೆ ಕೆಲಸಕ್ಕೂ ಹೋಗಿಲ್ಲ ಅಂದ್ರೆ ನಡೆಯಲ್ಲ, ಕೆಲಸಕ್ಕೆ ಹೋಗಬೇಕು, ಅದು ಮತ್ತು ಅದ್ರ ಜೊತೆ ವರಮಹಾಲಕ್ಷ್ಮಿ ಪೂಜೆನೂ ಮಾಡಬೇಕು. ಸೊ ಹಂಗಾಗಿ ವರಮಹಾಲಕ್ಷ್ಮಿ ಪೂಜೆಗೆ ಬಿಫೋರ್ ಪ್ರಿಪ್ರೇಷನ್ ಏನೆಲ್ಲ ಆಗುತ್ತೆ ಅಂತ ನಮ್ಮ ಮನೇಲಿ ತೋರಿಸ್ತೀವಿ. ಬಿಫೋರ್ ಪ್ರಿಪ್ರೇಷನ್ ಅಂದರೆ ಏನಿಲ್ಲ, ಮನೆ ಕ್ಲೀನಿಂಗು ಮತ್ತು ನಮ್ಮ ಮನೆಯಲ್ಲಿರೋ ಎಲ್ಲ ಐಟಮ್ನ ತೊಳೆದಾಕಿದ್ದಾಳೆ, ಮತ್ತು ಬಟ್ಟೆ ಎಲ್ಲ ಒಗೆದಾಕಿದ್ದಾಳೆ, ಬೆಡ್ಶೀಟ್ ಎಲ್ಲನೂ ಒಗೆದಾಕಿದ್ದಾಳೆ. ನೋಡಿ ಎಷ್ಟು ಕೆಲಸ ಮಾಡ್ತಾರೆ ಅಂದರೆ ಪಾಪ ಬೆಳಗ್ಗೆ ಕೆಲ್ಸಕ್ಕೆ ಹೋಗಿ ಬಂದು ಮಧ್ಯಾಹ್ನ ಮತ್ತು ನೈಟ್ ಇವಾಗ ಬಂದು ಮತ್ತೆ ನೋಡಿ ಇಷ್ಟೆಲ್ಲ ಕೆಲಸ, ಇಷ್ಟು ಬಟ್ಟೆ ಒಗೆದಾಕಿದ್ದಾಳೆ ಪಾಪ. ಇದು ನಿನ್ನೆ ಒಗೆದಾಕಿದ್ದಾಳೆ ಇಷ್ಟು ಬಟ್ಟೆನ. ಎಷ್ಟು ಕಷ್ಟ ಬೀಳ್ತಾರೆ ಅಂದರೆ ನನಗೆ ನೋಡಿ ನೋಡಿ ಸಾಕಾಯ್ತು. ಅದಕ್ಕೆ ನನ್ನಿಂದ ಎಷ್ಟಾಗುತ್ತೆ ಅಷ್ಟು ಹೆಲ್ಪ್ ಮಾಡೋಣ ಅಂತ ಇದ್ದೀನಿ. ಇವಾಗ ನೋಡಿ, ಇವಾಗ ಇಲ್ಲಿ ತೋರಿಸ್ತೀನಿ. ಇವಾಗ ಇಷ್ಟು ಬಟ್ಟೆ ಒಗೆದಾಕಿದ್ದಾಳೆ. ಆಮೇಲೆ ಇಲ್ಲಿ ನೋಡಿ ಇಷ್ಟೆಲ್ಲ ನಮ್ಮಲ್ಲಿರೋ ಪಾತ್ರೆನೆಲ್ಲ ನೀಟಾಗಿ ಉಜ್ಜಿಬಿಟ್ಟು ತೊಳೆದ್ಬಿಟ್ಟು ಇಲ್ಲಿ ಹಾಕಿದ್ದಾಳೆ. ಸೊ ಈ ಕಡೆ ತೋರಿಸ್ತೀನಿ ಕಿಚನಲ್ಲಿ ನೋಡಿ, ಕಿಚನ್ ಎಲ್ಲ ಪಾಪ ಇದೆಲ್ಲ ನಾನು ಹೆಲ್ಪ್ ಮಾಡಿದ್ದೀನಿ, ಮೇಲೆ ಎಲ್ಲ ಎಲ್ಲ ಉದುರಿಸಿದ್ದೀನಿ. ಸೊ ನೋಡಿ ಇದೆಲ್ಲ ಕ್ಲೀನ್ ಮಾಡಿ ಇಟ್ಟಿದ್ದಾಳೆ. ಇವಾಗ ಟೈಮ್ ಆಗಿರೋದೇ 12 ಗಂಟೆ ಮೇಲೆ. ಇವಾಗ ಹೋಗ್ಬಿಟ್ಟು ಮೇಲೆ ಬಟ್ಟೆ ಇದೆಲ್ಲ ರೇಷನ್ ನೋಡಿ ಹೆಂಗಾಗಿದೆ. ಈ ರೇಷನ್ನು ಇವಾಗ ಇದೆಲ್ಲ ಕ್ಲೀನ್ ಆಗಿದೆಯಲ್ಲ, ಇದನ್ನೆಲ್ಲ ಮತ್ತೆ ಡ್ರೈ ಮಾಡಿ ಈ ರೇಷನ್ನು ಇದಕ್ಕೆ ಹಾಕಬೇಕು. ಪಾಪ ಹೊಡಿ ಹೋಗೋಣ.
ಏ ರಾಮ್ಜಿ,
ಸರಿ, ಎತ್ಕೋ ಬಕೆಟ್. ಆ್ಯಕ್ಚುಲಿ ನೋಡಿ ಪಾಪ 2 ಬಕೆಟ್ ಬಟ್ಟೆ ಒಗ್ದಿದ್ದಾಳೆ. ಕಷ್ಟ ಬೇಡ ಬೇಡ ಅಂದರೆ ಕೂಡ ಎರಡು ಬಕೆಟ್ ಬಟ್ಟೆ ಒಗ್ದಿದ್ದಾಳೆ ಪಾಪ ಹುಡುಗಿ. ನೋಡಿ ಇವಾಗ ಹೋಗಿ ಬಟ್ಟೆ ಮೇಲಾಗಿ ಬರ್ಬೇಕು. ಇವಾಗ ಮೇಲೆ ಆಗ್ತಾ ಇಲ್ಲ ಆದ್ರೂ ಮಾಡ್ತಾ ಇದ್ದಾಳೆ. ಯಾಕಂದರೆ ಒಂದು ಇವಳಿಗೆ ಡ್ರೀಮ್ ಇದೆ, ವರಮಹಾಲಕ್ಷ್ಮಿ ಪೂಜೆ 3 ವರ್ಷ ಮಾಡ್ಬೇಕಂತ. ನೋಡಿ ನೈಟಲ್ಲಿ ಏನು ಆಟ ಆಡ್ತಿದ್ದಾಳೆ ಇವಳು. ಇಷ್ಟೊತ್ತಲ್ಲಿ ಮಲಗ್ಬೇಕು ತಾನೆ, ಮಲಗೋದು ಬಿಟ್ಟು ಎಲ್ಲ ಆಟ ಆಡ್ತಿದ್ದಾಳೆ. ಪರವಾಗಿಲ್ಲ, ಇವಾಗ ಹೋಗಿ ಮೇಲೆ ಹಾಕಿ ಬರೋಣ ಬನ್ನಿ. ಸೊ ಬನ್ನಿ ನೋಡಿ, ಎರಡು ಬಕೆಟ್ ಎಷ್ಟು ಬಿಟ್ಟಿದೆ, ಇದೆಲ್ಲ ಎತ್ಕೊಂಡು ಹೋಗ್ಬೇಕು. ಕೀ ತಗೋ, ಕೀ ತಗೊಂಡು ಲಾಕ್ ಹಾಕು. ಯಾಕಂದರೆ midnight safety ಇಂಪಾರ್ಟೆಂಟ್. ಅದಕ್ಕೆ ನೋಡಿ 2 ಬಕೆಟ್ ಎತ್ತಾ ಇದ್ದೀನಿ, 2 ಬಕೆಟ್ ಮೇಲೆ ಹಾಕ್ತೀನಿ. ಸಕಾಶ್ ನೋಡಿ ಎಲ್ಲ ಮಲಗಿದ್ದಾರೆ ಬೆಂಗಳೂರಲ್ಲೆಲ್ಲ, ಆಲ್ಮೋಸ್ಟ್ ಅಲ್ಲಿ ಎಲ್ಲ ಬೆಂಗಳೂರು ಅಂದರೆ ನಮ್ಮ ಏರಿಯಲ್ಲೆಲ್ಲ ಮಲಗಿದ್ದಾರೆ. ನಾವು ನೋಡಿದ್ರೆ ಇಷ್ಟೊತ್ತಲ್ಲಿ ಬಟ್ಟೆ ಒಗೆದು ಹಾಕ್ಬಿಟ್ಟು ಕೇಳ್ತಾ ಇರೋ ಸೌಂಡ್ ಎಲ್ಲ ನೈಟಲ್ಲಿ ಕಪ್ಪೆ ಸೌಂಡ್ ಎಲ್ಲ ಬರುತ್ತೆ ಅಂದರೆ ಇದು ಪಕ್ಕ ನೈಟ್ ಆಗಿರುತ್ತೆ. ನೋಡಿದ್ರೆ ನಾವು ಇಲ್ಲಿ ಮೇಡಮ್ ಪಾಪ ಬಟ್ಟೆನ ಒಗೆದು ಹಾಕಿ ಬಟ್ಟೆ ಒಣಗಕ್ಕೆ ಬಂದ ಹೆಲ್ಪ್ ಮಾಡ್ತೀನಿ ಅಂತ ಬಂದಿದ್ದೆ. ಪಾಪ ಏನು ಮಾಡಿದೆ, ಎಲ್ಲ ಒಳ ಮಾಡ್ತಿದ್ದಾಳೆ. ಪರವಾಗಿಲ್ಲ, ಮಾಡಲಿ ಮಾಡಲಿ. ಈ ವರ್ಷದಲ್ಲಿ ಮಾಡಿದೆ ಇನ್ಯಾವ ವರ್ಷದಲ್ಲಿ ಮಾಡ್ತಾರೆ. ಯಾಕೆ ಇಷ್ಟೊತ್ತಲ್ಲಿ ಕೆಲಸ ಬೆಳಗ್ಗೆ ಮಾಡಿದ್ರೆ ಆಗುತ್ತಲ್ಲ.
ಬೆಳಗ್ಗೆ ಕೊಡಲ್ಲ ನಮ್ಮ ಹಾಸ್ಪಿಟಲ್.
ರಜೆ ಕೊಡಲ್ಲ. ಈ ಹಿಂದೆ ದೆವ್ವ ನೋಡಿ, ನಿನ್ನಿಂದ ದೆವ್ವ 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 ಹಿಂದೆ ನಿನ್ನಿಂದ.
ನೀನೇ ದೊಡ್ಡ.
ಇದು ನನಗಿಂತ ದೊಡ್ಡ ದೆವ್ವ. ಓಕೆ ಗೈಸ್, ಅವಾಗಿಂದ ನಾನು ಹಾಕ್ತೀನಿ ಅಂತೇಳಿ ಆಗ್ತಾಯಿಲ್ಲ. ಸೊ ಇಷ್ಟು ಹಾಕಿದಾಳೆ ಇವಾಗ. ಇನ್ನೂ ಒಂದೂವರೆ ಬಕೆಟ್ ಇದೆ. ಈಗ ಫಟ್ ಅಂತ ಹಾಕ್ತೀನಿ ನೋಡಿ, ಹಾಕ್ಬಿಟ್ಟು ಮತ್ತೆ ಸಿಗ್ತೀನಿ. ಮೇನ್ ಟಾಸ್ಕ್ ಅಂದರೆ ಈ ಕಿಚನ್ ಟಾಸ್ಕು. ಕಿಚನ್ ಬಂದ್ಬಿಟ್ಟು ತುಂಬ ಅಂದರೆ ತುಂಬ ಟೈಮ್ ಹಿಡಿಯುತ್ತೆ. ಎಷ್ಟೊತ್ತಾಗ್ಬೋದು ಕಿಚನ್ ಕ್ಲೀನ್ ಆಗೋಕ್ಕೆ?
ಗೊತ್ತಿಲ್ಲ, ಆಲ್ರೆಡಿ ಮಾಡಿದ್ದೀನಿ ಕ್ಲೀನ್ ಎಲ್ಲ.
ಎಷ್ಟು? ಹಾಂ, ಮತ್ತು ಇನ್ನು ಎಷ್ಟಿದೆ ಕೆಲಸ?
ಮೊನ್ನೆ ಒಂದು ದಿವಸ ಸುಮ್ಮನೆ ಇವಾಗ ಒಂದ್ಸರಿ ಹಂಗೆ ಕ್ಲೀನ್ ಮಾಡ್ಕೊ.
ಸುಮ್ಮನೆ ಕ್ಲೀನ್ ಮಾಡೋದ?
ಹೌದು,
ಗೈಸ್ ಏನು ಗೊತ್ತಾ, ಎಲ್ಲರೂ ಮಲಗಿದ್ದಾರೆ, ಇವಳು ಅದು ಪಾತ್ರೆನ ಎತ್ತಿ ಸೌಂಡ್ ಮಾಡ್ತಾ ಇದ್ದಾಳೆ. ನಾನು ಹೇಳ್ತಾ ಇದ್ದೀನಿ ಅವಾಗಿಂದ ಮೆಲ್ಲಗೆ ಸೌಂಡ್ ಮಾಡಂತ. ಹಂಗೆ ನೋಡಿ, ಹಂಗೆ ಸೌಂಡ್ ಮಾಡಿ ಸೌಂಡ್ ಮಾಡಿ ನಮ್ಮ ಮನೇಲಿ ಒಂದು ವಸ್ತು ಹೊಡೆದು ಹಾಕಿದ್ದಾಳೆ ಅವಳು. ಇದು ಗೊತ್ತಲ್ಲ, ಇದಕ್ಕೇನಂದ್ರೆ ಭರಣಿ ಅಂತಾರೆ. ಇದು ಚೆನ್ನಾಗಿರೋ ಭರಣಿನ ಹೊಡೆದು ಹಾಕಿದ್ದಾಳೆ ನೋಡಿ ಸೌಂಡ್ ಮಾಡಿ. ಹಾಂ, ಹಿಂಗೆ ಮಾಡಿದ್ರೆ ಹೆಂಗೆ? ಇವೇ ಫಸ್ಟೇ ಇವೆಲ್ಲ ನೀಟಾಗಿ ಸೂಕ್ಷ್ಮವಾಗಿ ಯೂಸ್ ಮಾಡಬೇಕು. ಇದನ್ನೆಲ್ಲ ಹೊಡೆದು ಹಾಕಿದ್ದಾಳೆ. ಇನ್ನೂ ಒಂದಿದೆ, ಇದೊಂದಿದೆ, ಇದು ಯಾವ ಹೊಡೆದು ಹಾಕ್ತಾಳೋ ಗೊತ್ತಿಲ್ಲ. ಆಮೇಲೆ ಈ ಗ್ಲಾಸನ್ನು ಅಷ್ಟೇ, ಈ ಗ್ಲಾಸು ಒಂದು 5 ತಂದಿದ್ವಿ. ಹಾಂ, 5 ಗ್ಲಾಸಲ್ಲಿ ಎಲ್ಲ ಹೊಡೆದಾಕಿ ಒಂದೇ ಇದೆ. ಮತ್ತೆ ಮೊನ್ನೆ ತೊಗೊಂಡಿದ್ದಾಳೆ ನೋಡಿ, ಮತ್ತೆ 5 ತಂದಿದ್ದಾಳೆ. ಅದು ಯಾವ ಹೊಡೆದಾಗುತ್ತೋ ಗೊತ್ತಿಲ್ಲ. ನಾನು ಹೇಳ್ತೀನಿ ಬೇಡ, ಗ್ಲಾಸ್ದೆಲ್ಲ ತರಬೇಡ, ಗ್ಲಾಸ್ ಹೊಡೆದಾಗುತ್ತೆ ಅಂತ ಹೇಳಿದ್ರೆ ಕೇಳಲ್ಲ. ಗ್ಲಾಸೇ ಬೇಕು, ಗ್ಲಾಸೇ ಬೇಕು ಅಂತಾಳೆ. ಯಾಕೆ ಅಷ್ಟು ಇಷ್ಟ ನಿಂಗೆ ಗ್ಲಾಸ್ ಅಂದರೆ?
ಅದು ನನಗಿಷ್ಟ,
ಹಾಂ,
ನನಗಿಷ್ಟ.
ಅಲ್ಲ, ಹೊಡೆದಾಗುತ್ತೆ ಅಂತ ಗೊತ್ತಿದ್ದು ಯಾಕೆ ನೀನು ಅದು ಯೂಸ್ ಮಾಡೋದು?
ನನಗೆ
ಹೌದಾ?
ಚಿಕ್ಕ ವಯಸ್ಸಿಂದನೂ ಆಸೆ ನಂಗೆ ಗ್ಲಾಸ್ ಅಂದರೆ.
ಅಂತ ಗ್ಲಾಸ್ ಇಷ್ಟ
ಆದರೆ ನಾನು ಒಡೆದಾಕ್ತಾ ಇರ್ತೀನಿ.
ಅದೆಲ್ಲ ವೇಸ್ಟ್ ಅಲ್ಲ, ಮತ್ತು ದುಡ್ಡೆಲ್ಲ ವೇಸ್ಟ್.
ಅದೇ ನನ್ನ ಕೈಯಲ್ಲಿರಲ್ಲ, ಏನು ಮಾಡೋದು?
ಈಗ ಬೇರೆ ಆಪ್ಷನ್ ಇವಾಗ ಈ ಥರ ಸ್ಟೀಲ್ ತೊಗೋಬೋದಲ್ಲಪ್ಪ.
ಇಲ್ಲ, ಯಾಕೋ ಇಷ್ಟ ಇಲ್ಲ ನನಗೆ.
ಇಷ್ಟ ಇಲ್ಲ ನೋಡಿ ನೋಡಿ, ನಾನು ಹೋಗಿ ಮಲಗಿಬಿಡ್ತೀನಿ ಇವಾಗ.
ಹೋಗಿ ಮಲ್ಗು, ಇವಾಗ ಏನು ಕೆಲಸ ಮಾಡ್ತಾಯಿದ್ದೀಯ ಸುಮ್ಮನೆ ತಾನೇ ಅಲ್ಲಿ.
ಸುಮ್ಮನೆ ಅಲ್ಲಿ ಇಷ್ಟೊತ್ತೆಲ್ಲ ಮಾಡಿಲ್ಲ.
ಏನು ಹೆಲ್ಪ್ ಮಾಡಿದೆ?
ಕಿಚನ್ ಎಲ್ರು
ಏನು ಕಿಚನ್
ಮಾಡ್ತೀರಲ್ಲ ಇವಾಗ?
ಮಾಡು ನೋಡೋಣ.
ಸರಿ ಮಾಡ್ತೀನಿ.
ಅದೆಲ್ಲ ಒರೆಸು, ಬಟ್ಟೆ ಎತ್ಕೊಂಡು.
ಯಾವುದು ಅದಲ್ಲ, ಹೊರಗಡೆ ಇರೋದ?
ಹ್ಞೂ,
ಸರಿ ಓಕೆ, ಹೊರಸ್ತೀನಿ ಇವಾಗ. ಬನ್ನಿ ಗೈಸ್, ಇವಾಗ ಮೇಡಮ್ ಒಂದು ಟಾಸ್ಕ್ ಕೊಟ್ಟಿದ್ದಾರೆ, ಟಾಸ್ಕನ್ನು ಕಂಪ್ಲೀಟ್ ಮಾಡೋಣ. ನೋಡಿ, ಇದೆಲ್ಲ ಇದನ್ನೆಲ್ಲ ನಾನು ಇವಾಗ ಕ್ಲೀನ್ ಮಾಡಿ,
ಬಟ್ಟೆ ಫಸ್ಟು ಕಿಚನ್.
ಅಂದರೆ ಆಲ್ರೆಡಿ ಡ್ರೈ ಆಗಿದೆ, ಇನ್ನೂ ಸ್ವಲ್ಪ ಕ್ಲೀನ್ ಮಾಡಬೇಕು. ಕತ್ಲಲ್ಲಿ ಕರಡಿಗೆ ಜಾಮೂನು ತಿನ್ಸೋಕೆ ಯಾವತ್ತು ಹೋಗ್ಬಾರ್ದು ರೀ. ಕರಡಿ ನೋಡಿ, ಕರಡಿಗೆ ಹಿಂಗೆ ಇರುತ್ತೆ ಕೂದಲು. ಏನು ಕರಡಿ ಕೂದಲು, ಕರಡಿ ಕೂದಲು
ಹೌದಾ? ನೀನು ಕರಡಿ, ನಾನಲ್ಲ.
ನೋಡಿ ಗುರು, ನೋಡಿ ಗಾಯ್ಸ್, ಏನು ಕರಡಿ ಇದ್ದಂಗೆ ಕರಡಿ ಕೂದಲು ಹೆಂಗೆ ಇರುತ್ತೆ. ಯಾವುದಕ್ಕೂ ಈ ಕರಡಿ ಜೊತೆ ಹುಷಾರಾಗಿರ್ಬೇಕಪ್ಪ ಸ್ವಾಮಿ.
ಆಯ್ತಾ ಒರ್ಸೋದೆಲ್ಲ?
ಎಲ್ಲ ಆಯ್ತು, ಸಾಕು, ನಿದ್ದೆನೇ ಬಂದ ಮಲಗ್ತೀನಿ ನಾನು.
ಅಯ್ಯೋ, ಯಾಕೆ, ಏನಾಯ್ತು?
ನಿದ್ದೆನೇ ಬರ್ತಾ ಇದೆ, ಟೈಮ್ 1 ಗಂಟೆ ಆಯ್ತು ಅವಾಗಲೇ.
ಹೋಗಿ ಮಲ್ಕ ಹೋಗು, ನಾನು ಮಾಡ್ಬಿಟ್ಟು ಬರ್ತೀನಿ.
ನಾನು ಮಲಗಿದ್ರೆ ನೀನು ಒಬ್ಬನೇ ಮಾಡ್ತೀಯ, ಅವ್ನು ನನ್ನಿಂದ ನಾನು ಮಲಗಿದ್ರೆ ಮತ್ತೆ ಬೆಳಗ್ಗೆ ಬೇಗ ಎದ್ದು ಕೆಲ್ಸಕ್ಕೆ ಹೋಗ್ಬೇಕು. ನೀನು ಬಿಟ್ಟರೆ ಬೆಳಗ್ಗೆವರೆಗೂ ಮಾಡ್ತೀಯ.
ಮಾಡಲ್ಲ, ಹೋಗು.
ಹಾಂ.
ಹೋಗ್ ಬೇಗ. ಸರಿ, ಎಲ್ಲನ ಹೋಗ್ಲಿ. ಇಲ್ಲಿ ಸಾಮಾನು ಹಾಕಿದ್ದೀನಿ, ಸ್ವಲ್ಪ ಉಜ್ಕೊಡು ಇದು ಮಾತ್ರ. ಹಾಂ.
ಸರಿ ಗಾಯ್ಸ್, ಇದರಲ್ಲಿ ನೋಡಿ, ಇಷ್ಟೆಲ್ಲ ನೋಡಿ, ಇಷ್ಟು ಎಲ್ಲ ನೆನಪು ಬರ್ತೀನಿ.
ಹ್ಞೂ ಹ್ಞೂ.
ಅಷ್ಟು ಕ್ಲೀನ್ ಮಾಡಿದೆ, ಇದು ಮೂರು ಕ್ಲೀನ್, ಇದು ಮೂರು ತೊಳೆಯೋಕ್ಕಾಗಿಲ್ಲ.
ಏ, ಇದು ಸ್ವಲ್ಪ ಜಾಸ್ತಿ ಜಿಡ್ ಜಿಡ್ಡಿದೆ.
ಅಲ್ಲ, ಅಲ್ಲೇ ತೊಳಿಬೇಕಾಗಿತ್ತಲ್ಲ ಇದು, ಮತ್ತೆ ಇಲ್ಲಿ ನನಗೆ ಯಾಕೆ ಮತ್ತೆ ಹೇಳ್ತೀನಿ?
ಏ, ಇದು ತೊಳಿ, ನಾನು ಇನ್ನೂ ಅದೆಲ್ಲ ಕ್ಲೀನ್ ಮಾಡಬೇಕು.
ಇದಷ್ಟೇ, ಇದು ಎಷ್ಟಾದ್ರೂ ಮುಗೀತೆಲ್ಲ ಕ್ಲೀನ್ ಮಾಡೋದು.
ಹಾಂ, ಹೌದು.
ಮತ್ತೆ ಬೇಗ ನಾನು ಇದು ಕ್ಲೀನ್ ಮಾಡ್ತೀನಿ, ಅಷ್ಟೆಲ್ಲ ಅದೆಲ್ಲ ಮಾಡೋದು ಮಾಡೋದಾನೆ ಎಷ್ಟೊತ್ತಾಯ್ತು, ಬೆಳಗ್ಗೆ ಮತ್ತೆ ಕೆಲ್ಸಕ್ಕೆ ಹೋಗ್ಬೇಕು.
ಹ್ಞೂ, ಮಾಡ್ತೀನಿ. ಹ್ಞೂ, ಸರಿ ಬಿಡು, ತೊಳಿ ಬೇಗ.
ಹೋಗಿ ಬೇಗ ಮಾಡು. ಅಂತೂ ಫೈನಲ್ ಸ್ಟೇಜಿಗೆ ಬಂತು ನಮ್ಮ ಒಂದು ಕಿಚನ್ನು. ಸೊ ಎಲ್ಲ ಅಂದರೆ ಎಲ್ಲ ನೋಡಿ, ಎಲ್ಲ ಅಂದರೆ ಎಲ್ಲ ಎತ್ಬಿಟ್ಟಿದ್ದಾಳೆ. ಏನು ಅಂದರೆ ಏನೂ ಇಲ್ಲ, ಇವಾಗೆಲ್ಲ ನೀಟಾಗಿ ಕ್ಲೀನೆಲ್ಲ ಮಾಡಿದ್ದಾಳೆ. ಇವಾಗ ಎತ್ತಿ ಎಲ್ಲ ಇಟ್ಟು ಮಲಗಿಬಿಟ್ರೆ ಸಾಕಪ್ಪ. ಇದಿನ್ನೂ ಮಾಡಿಲ್ಲ ಏನೇ?
ಇನ್ನೂ ಇಲ್ಲ, ಕೊಡು.
ಮತ್ತು ಇಷ್ಟೊತ್ತು ಏನು ಮಾಡಿದೆ? ನಾನೆಲ್ಲ ಆಗಿದೆ ಅಂತ ಬಂದು ನೋಡಿದ್ರೆ ಏನು ಏನು ಮಾಡ್ತಾನೆ ಇಲ್ಲ ನೀನು. ಎಷ್ಟು ಕಷ್ಟ ಬೀಳ್ತಾಳೆ ಅಂದರೆ ಇದ್ರೊಳಗಡೆ ಎಲ್ಲೆಲ್ಲ ಹೋಗಿ ಮಾಡ್ತಾಳೆ ಪಾಪ. ನೋಡಿ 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 ನೋಡಿ, ಇದ್ರ ಒಳಗಡೆ ಎಲ್ಲ ಹೋಗ್ತಾಳೆ ಪಾಪ ಹುಡುಗಿ.
ಹೌದಾ?
ಎಷ್ಟು ಕಷ್ಟ ಬೀಳ್ಬಾರ್ದು. ಆಯ್ತಾ, ಮುಗೀತಾ ಎಲ್ಲ ಕೆಲಸ? ಏನು ಏನಾದರೂ ಇದೆಯಾ ನಂದು?
ಇದೇನಿಲ್ಲ, ಮಲ್ಕೊಂಡು ಬರು.
ಏನಿಲ್ಲ, ಮಲ್ಬೋದಾ?
ಎಸ್.
ನಾನು ಮಲ್ಬಿಡ್ತೀನಿ, ನಾನು ನೀನು ಬಿಟ್ಟರೆ ಬೆಳಗ್ಗೆವರೆಗೆ ಮಾಡ್ತಾ ಇರ್ತೀಯ, ಬೆಳಗ್ಗೆ ಎದ್ದು ಕೆಲ್ಸಕ್ಕೆ ಹೋಗ್ಬೇಕಲ್ಲ, ಅದು ನಂಗೆ ಪ್ರಾಬ್ಲಮ್ ಇರುತ್ತೆ, ಸರಿನಾ? ಇವಾಗ
ನೀನು ಕೆಲ್ಸಕ್ಕೆ ಹೋಗುತ್ತೆ, ನಾನೇನು ಪ್ರಾಬ್ಲಮ್?
ನಿಂದು ಕೆಲಸ ಇದೆ ಇವಾಗ, ನೀನು ಮಾಡ್ಬೇಕಂತ ನಾನು ಸ್ವಲ್ಪ ಪಟ ಪಟ ಅಂತ ಹೆಲ್ಪ್ ಮಾಡಿದ್ರೆ ಬೇಗ ಆಗುತ್ತೆ. ಇಲ್ಲಾಂದರೆ ಬೆಳಗ್ಗೆವರೆಗೆ ತಿಕ್ಕೊಂಡು ತಿಕ್ಕೊಂಡಿದ್ರೆ ಹೆಂಗೆ ಬೆಳಗ್ಗೆ ನೀ ನಿದ್ದೆ ಮಾಡ್ದೆ ಹಂಗೆ ಬಂದ್ಬಿಡ್ತೀಯ ಡೈರೆಕ್ಟಾಗಿ.
ಎಸ್.
ಎಸ್ ಅಂದರೆ ಬೇರೆ ಮಾತಾಡು.
ಹೌದು.
ಯಾಕೆ ಹಿಂಗೆ ಹುಚ್ಚಿ ಥರ ಆಗ್ತದೆ? ಯಾಕೆ ಕೆಲಸ ಕೆಲಸ ಮಾಡಿ ಸಾಕಾಯ್ತಾ?
ಹಾಂ,
ಹುಚ್ಚಿ ಥರ ಆಗ್ತದೆ, ಕೆಲಸ ಮಾಡಿ ಕೆಲಸ ಮಾಡಿ ಸಾಕಾಯ್ತಾ ಹೆಂಗೆ?
ಹೌದು.
ಈಗ ಅದಕ್ಕೆಲ್ಲ ಪೇಪರ್ ಹಾಕ್ಬೇಕಾ ನೀನು ಇವಾಗ?
ಇನ್ನೂ ಅದೆಲ್ಲ ಇಕ್ಕಿ ತೊಳಿಬೇಕು.
ಎದೆಲ್ಲ ಎಕ್ಕಿ ತೊಳ್ಬೇಕಮ್ಮ?
ಅದೆಲ್ಲ ತಿಕ್ಬೇಕು.
ಮತ್ತು ನೀನು ಇದೆಲ್ಲ ತಿಕ್ಕಬೇಕಂದ್ರೆ ನೀನು ಇದನ್ನ ಯಾಕೆ ಮಾಡ್ತಿದ್ದೆ? ಫಸ್ಟ್ ಅಲ್ಲಿ ಮಾಡಿ ಆಮೇಲೆ ಇದನ್ನ ಮಾಡಬೇಕಲ್ಲ.
ಫಸ್ಟ್ ಇದು ಡಸ್ಟ್ ಇರೋದು ಮಾತ್ರ ತಗೊಂಡ್ಬರ್ಬೇಕು.
ಬೇಗ ಮಾಡು, ಎಷ್ಟೊತ್ತು ನೀನು ಹಿಂಗೆ ನೀವು ನೋಡ್ತಾ ಮೆಲ್ಲಗೆ ಮಾಡ್ತೀನಿ, ಬೇಗ ಬೇಗ ಮಾಡೋದು.
ನಾನು ಹಿಂಗೆ ಮಾಡೋದು, ನಾನು ಯಾವಾಗಲೂ ಮಾಡಿಲ್ಲ, ನಾನು ಫಸ್ಟ್ ಟೈಮ್ ಈ ಥರ ಮಾಡಿ.
ಫಸ್ಟ್ ಟೈಮ್ ಈ ಥರ ಮಾಡ್ತಿದ್ಯಾ? ಯುಗಾದಿಗೆ ಮಾಡಿದ್ದೇನು?
ಒಬ್ಬಳೇ ಮಾಡಿದೆ, ಅದು ಒಬ್ಬಳೇ ಲೀವ್ ಹಾಕ್ಕೊಂಡಿದ್ದೆ.
ಹಾರ್ಡ್ ವರ್ಕಿಂಗ್ ಮಾಡ್ತೀಯಮ್ಮ ಸ್ವಾಮಿ. ಏನು ಇಲ್ಲೆಲ್ಲ ತಿಕ್ಬೇಕಾ?
ಹ್ಞೂ, ಇಲ್ಲೆಲ್ಲ ಇದು ಆಯಿಲ್ ಎಗರಿರುತ್ತೆ
ಆಯಿಲ್ ಏನು ಇಲ್ಲ ಅಡುಗೆ ಮಾಡೋದು ಅಲ್ಲೋರಿಗೆ ಆಗಿರುತ್ತೆ ಮೇಲೆವರೆಗೂ.
ನಿನ್ಗೆ ಗೊತ್ತಿಲ್ಲ, ನೀನು ಅಡುಗೆ ಮಾಡಿದ್ರೆ ತಾನೇ ಗೊತ್ತಾಗುತ್ತೆ.
ಎಲ್ಲಿ ಒಂದ್ಸಲ ಮಕ್ಕ ತೋರಿಸಿ ಈ ಕಡೆ. ಅಡುಗೆ ಮಾಡಿಲ್ಲ, ನಿನ್ನೆ ತಾನೇ ನೈಟ್ ಮಾಡಿಕೊಟ್ಟೆ, ಏನು ಮರ್ತ್ಬಿಟ್ಟಿದ್ಯಾ?
ಹೌದಾ?
ಹಾಂ, ಅದೆಲ್ಲ ಗಲೀಜಿಲ್ಲ ಅನ್ಸುತ್ತೆ, ಯಾಕೆ ಅಷ್ಟು ತಿಕ್ತಾ ಇದೆಯಾ?
ಇದೆ ನಿನ್ ಕಾಣಿಸಲ್ಲ, ನಿನ್ ತಿಕ್ ಕೆಳಗಡೆ ನಿನ್ ತೇಮ ಇದು.
ಕೆಳಗಡೆ ನಾನು ತಿಕ್ಬೇಕಾ?
Yellow diamonds in the light, and we're standing side by side as you
guys ಆಗ್ತಾ ಇಲ್ಲ, ಕಣ್ಣೆಲ್ಲ ಕೆಂಪಾಗ್ತಿದೆ, ನಿದ್ದೆ ಜಾಸ್ತಿ ಬರ್ತಾ ಇದೆ. ಹೋಗಿ ಮಲ್ಬಿಡೋಣ ಅಂತ ಅನ್ಸುತ್ತೆ. ಬಿಟ್ರೆ ಇವಳು ನನಗೆ ಮಲಗದೆ ಅಂತ ನಾನು ಮಲ್ಗ್ಬಿಡ್ತೀನಿ, ಇವಳು ಬಿಟ್ರೆ ಬೆಳಗ್ಗೆವರೆಗೂ ಮಾಡ್ತಾ ಅದೇ ಪ್ರಾಬ್ಲಮ್. ಗೈಸ್ ಇವಾಗೆಲ್ಲ ಕ್ಲೀನು ಆಯ್ತು, ಎಲ್ಲ ಆಯ್ತು. ಇವಾಗ ಏನೇ ಅಂದರೆ ಇವಾಗ ಎಲ್ಲ ಇದು ಎತ್ತಿ ಅರೇಂಜ್ ಮಾಡೋದಷ್ಟೇ ಕೆಲಸ. ಇವಾಗ ಕಿಚನ್ ಅರೇಂಜ್ ಆದರೆ ಎಲ್ಲ ಕೆಲಸ ಆಗುತ್ತೆ. ಆಮೇಲೆ ಹೊರಗಡೆ ಸ್ವಲ್ಪ ದೇವ್ರದ್ದು ಪ್ಲೇಸ್ ಎಲ್ಲ ಅದೇ ಸ್ವಲ್ಪ ಉಜ್ಬಿಟ್ರೆ ಅಷ್ಟೇ, ಹೋಗಿ ಮಲ್ಗ್ಬಿಟ್ರೆ ಬೆಳಗ್ಗೆ ಎದ್ದು ಕ್ಲೀನ್ ಮಾಡಿ ಹೋಗೋದು, ಹೋಗ್ತಾ ಇದ್ರೆ ಕೆಲ್ಸಕ್ಕೆ ಹೋಗೋದಂಗೆ. ನೋಡಿ ಎಷ್ಟು ನಾವೇನು ಅನ್ಕೊಂತೀವಿ, ಸುಮ್ಮನೆ ಒಂದು 1 ಅವರಲ್ಲಿ ಆಗೋ ಕೆಲಸ ಏನು ಅನ್ಕೊಂಡಿದ್ದೆ, ನೋಡಿದೆ 2-3 ಅವರ್ ಆಯ್ತು ಇವಾಗಲೇ. ಮಾಡಿ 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 ನನಗಂತೂ ಸಾಕಾಗ್ಬಿಡುತ್ತೆ. ಬಿಟ್ಟರೆ ಮಲ್ಗ್ಬಿಡ್ತೀನಿ, ಅಷ್ಟು ಕಣ್ಣಂದ್ರೆ ಕಣ್ಣು ಉರಿತಾ ಇದೆ. ಅವಳು ನೋಡಿದ್ರೆ ತಿಕ್ತಾ ಇದ್ದಾಳೆ. ನಾನು ಇಲ್ಲಿ ನೋಡಿ, ಇಲ್ಲಿ ಪೇಪರ್ ಹಾಕೋ ಜಾಗಲ್ಲಿ ಬ್ಲೌಸ್ ಪೀಸ್ ಹಾಕಿದ್ದಾಳೆ.
ವಾವ್, ಬ್ಯೂಟಿಫುಲ್.
ಇದು ಇವಳ ಟ್ಯಾಲೆಂಟ್.
ವಾವ್, ಕಲರ್ ಹೆಂಗಿದೆ? ಮೂರು ಕಲರು, 1 2 3.
ಮೂರು ಕಲರ್ ನೋಡು. ನಾನು ಬಿಡಿಸಿದೆ, ಅಷ್ಟು ಎಗರಾಡ್ತಾಳೆ ಅಂದರೆ ಅಷ್ಟು ಎಗರಾಡ್ತಾಳೆ. ಆವಾಗಲೇ ಅವಳು ದೊಡ್ಡದು ಬಿಸ ಹೊಡೆದಾಕಿದಾಳೆ. ನಾನು ಏನು ಒಂದು ಮಾತು ಹೇಳಿಲ್ಲ. ಇದೇ ಇವ್ರಿಗೆ ನಮಗಿರೋ ಡಿಫ್ರೆನ್ಸ್ ಅಂತ ಹೇಳ್ತಾ ಇರೋದು.
Okay, let's go.
Cylinder ಬೇರೆ ಆಗೋಗಿದೆ ನಮ್ಮ ಮನೇಲಿ. ಸಿಲಿಂಡ್ರ್ ಬುಕ್ ಮಾಡಿ ಬುಕ್ ಮಾಡಿ ಬುಕ್ ಮಾಡಿ ಬಂದೇ ಇಲ್ಲ. ಅದಕ್ಕೆ ಇಂಡಕ್ಷನ್ ಮಾಡ್ತಾ ಇದ್ದೀನಿ. ಆಮೇಲೆ ಇದೆಲ್ಲ ಕ್ಲೀನ್ ಮಾಡಿ ರೂಮಲ್ಲಿ ಇಟ್ಟಿದ್ದು ಹಾಕಿ, ಇಲ್ಲಿದ್ದು ರೂಮಲ್ಲಿ ಹಾಕಿ. ಇನ್ನೂ ಇದೆ ಪಾತ್ರೆ ಇಲ್ಲೆಲ್ಲ ಇಕ್ಕೋದು, ಅಲ್ಲಿ ಇಟ್ಟಿದ್ದೀನಿ ನೋಡಿ. ನೋಡ್ರಾ? ಮತ್ತು ಇಲ್ಲಿ ಇಕ್ಕೋದೆಲ್ಲ ಇದೆ, ಅಲ್ಲಿ ಇಟ್ಟಿದ್ದೀನಿ. ಇದೆಲ್ಲ ಫಿನಿಶ್ ಆಗಿದೆ. ನನಗೆ ಈ ಥರ ಆಸೆ, ಇನ್ನೂ 4-5 ಇಸ್ಕೊತೀನಿ, ನೆಕ್ಸ್ಟ್ ಟೈಮ್ ತೋರಿಸ್ತೀನಿ ಆಯಿತಾ.
ತೊಗೊಂಡು ತೊಗೊಂಡು ಹೊಡೆದಾಕ್ಬಿಡಲ್ಲ ನಾನು.
ಇದು ಪಾಪ ಒಂಟಿ ಜೀವ ಆಗಿದೆ, ಇದಕ್ಕೆ ಯಾರು.
ಸರಿ ಬಾಮ್ಮ ತಾಯಿ ಮಲಗನ. ಎಷ್ಟನ್ನು ಇವಾಗಲೇ 4 ಗಂಟೆ ಆಯ್ತು.
ಎಸ್
ಗಾಸ್ ಏನು ಗೊತ್ತಾ, 3ರಿಂದ 4 ಅವರ್ ಮಾಡಿಸಿದಾರಲ್ಲ ಅಷ್ಟು ಕೆಲಸನ ಮಾಡಿಸ್ಬಿಟ್ಟು ಇವಾಗ ಆಗಿದೆ. ಇವಾಗ ಟೈಮ್ 4 ಗಂಟೆ ಆಗಿದೆ.
ನೋಡಿ, ಇನ್ನೂ ರೂಮಲ್ಲಿ
ಇವಾಗ 4 ಗಂಟೆ ಟೈಮ್ ಆಯಿತು. ಇನ್ನು ಬೆಳಗ್ಗೆ ಎದ್ದು ಯಾವಾಗ ಕೆಲ್ಸಕ್ಕೆ ಹೋಗೋದು, ಯಾವಾಗ ಹೋಗೋದು, ನಿದ್ದೆ ಯಾವಾಗ ಮಾಡೋದು?
ಮಲ್ಕೊಳೋದು ತುಂಬ ಟೈಮ್ ಆಗಿದೆ. ಇನ್ನೂ ಕೆಲಸ ಇದೆ, ಬೆಳಗ್ಗೆ ಎದ್ದು ನೋಡೋಣ. Good night.
Hi guys, good morning, welcome back to our channel. So ನೋಡಿ, ಬೆಳಗ್ಗೆ ಎದ್ದೇಳಿಸಲ್ಲಿ ಇವಳು ಎದ್ದು ಏನೋ ಮಾಡ್ತಾ ಇದ್ದಾಳೆ. ಎಷ್ಟು ಗಂಟೆಗೆ ಎದ್ಬಿಟ್ಟೆ?
ಇವಾಗೆ.
ಇವಾಗ ಮುಂದೆ ನೆಪ್ಸುತ್ತಾನೆ.
ಪಾಪ ನಿದ್ದೆ ಇಲ್ಲ ಅಲ್ವಾ, ಅದಕ್ಕೆ ಎಬ್ಬಿಸಿಲ್ಲ. ನೋಡಿ ಗೈಸ್, ನಮ್ಮ ಮನೇಲಿ ಬೇಬಿ ಪೌಡ್ರ್ ಎಲ್ಲ ಹಾಕ್ತಾರೆ.
ಯಾರ ಹತ್ರ ಬೇಬಿ ಪೌಡ್ರ್?
ನೀನೇ.
ನಾನು ಯಾಕೆ ಹಾಕ್ತೀನಿ ಬೇಬಿ ಪೌಡ್ರ್? ನಾನು ಹಾಕೋದು ಓನ್ಲಿ ಪಾಂಡ್ಸ್ ಪೌಡ್ರ್ ಅಷ್ಟೇ.
ಬೇಬಿ ಪೌಡ್ರ್ ಅಂತೆ. ಏನು ಏನು ನೋಡಿ ಗೈಸ್, ನಮ್ಮ ಪಕ್ಕದ ಮನೆಯವ್ರು ಗಿಫ್ಟ್ ಕೊಟ್ಟಿರೋದು ನಮ್ಮ ಹಸ್ಬೆಂಡ್ ಬರ್ತ್ಡೇಗೆ. ಚಿಕ್ಕ ಮಕ್ಕಳು ಲೋಚನ ಪೂರ್ವಿ ನೋಡಿ ಎಷ್ಟು ಎಷ್ಟು ಚೆನ್ನಾಗಿ ಕೊಟ್ಟಿದ್ದಾರೆ ನೋಡಿ, ಹಂಗೆ ಇಟ್ಕೊಂಡಿದ್ದಾರೆ. ಓಕೆ ಗಾಯ್ಸ್, ಬಾಯ್. ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಬಾಯ್.
Thank you very much.